ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೀತಿ ಅಂತ ನೋಡೋಣ ನೋಡ್ರಿ. ಇವತ್ತು ಶುಕ್ರವಾರ, ಎಲ್ಲ ಮನೆ ತೊಳೆಯೋದು, ಎಲ್ಲ ಪಾತ್ರೆ ತೊಳೆಯೋದು ಎಲ್ಲ ಆತು ನೋಡ್ರಿ. ಹೊರಗೆ ವಾತಾವರಣ ಈ ಥರ ಐತೆ ನೋಡ್ರಿ. ಅಷ್ಟು ಕೆಲಸ ಆಗೈತ್ರಿ. ಏನು ಹೋಟ್ಲ ಚಲೋ ಮಾಡ್ಬೇಕು, ಪಲಾವ್ ಮಾಡ್ಬೇಕಂತ ಇವತ್ತು. ಥಂಡಿ ಅಂದ್ರೆ ಸಿಕ್ಕಾಪಟ್ಟೆ ಥಂಡಿ ಐತ್ರಿ. ಅದಿಲ್ಲಮ್ಮ ಸುಪ್ಪು ರಂಗೋಲಿ ಹಾಕ್ಯಾವಳ್ರಿ ನನ್ನ ಮಗಳು. ಇನ್ನೂ ಅರಿಶಿನ ಕುಂಕುಮ ಇಟ್ಟಿಲ್ಲ ಬಾಗಿಲಿಗೆ. ಸ್ನಾನ ಮಾಡಿ ಪೂಜೆ ಮಾಡೋ ಮುಂದೆ ಇರ್ತಾವಳ್ರಿ. ನೋಡ್ರಿ, ಮನೆ ಎಲ್ಲ ಕ್ಲೀನ್ ಐತಿ, ತೊಳ್ದೈತಿ. ಇಲ್ಲಿ ಚುಪ್ಪು ಕುಂತೈತಿ. ಗುಡ್ ಮಾರ್ನಿಂಗ್ ಚುಪ್ಪು. ಚುಪ್ಪು ಕುಂತೈತಿ. ಸಿದ್ದು ಇನ್ನ ಮುಕ್ಕೊಂದನ್ರಿ. ಅಮ್ಮ, ಎಷ್ಟು ಥಂಡಿ ಐತ್ರಿ ಫ್ರೆಂಡ್ಸ್. ಎಲ್ಲ ಮನೆ ಎಲ್ಲ ಸ್ವಚ್ಛಾಗ ತೊಳ್ದೈತ್ರಿ. ಅಲ್ಲಿ ಮುಖಂದನ್ರಿ ಮನ್ಸಿನಾಗವ. ಒಳಗೆ ಹೋಗೊಂಬರ್ರಿ. ನೋಡ್ರಿ ಮನ್ ನಮ್ಮ ಮೇಡಮ್ಮರ್ ಎಲ್ಲ ಅಷ್ಟು ಪೂಜೆ ಸಾಮಾನ. ಸ್ವಲ್ಪ ವಾಯ್ಸ್ ಸ್ಲೋ ಬರಾಕತ್ತೈತ್ರಿ ನಂದು. ಹಿಟ್ಟಂತ್ರು ಎಲ್ಲ ಉಬ್ಬಿ ಬಿಟ್ಟಿತ್ರಿ ಫ್ರೆಂಡ್ಸ. ಅಂತ ಅಷ್ಟು ಬೇರೆ ಒಂದು ಬೊಗಣೆ ತಕ್ಕಂದು ಅದನ್ನೆಲ್ಲ ಕಲಿಸಿಟ್ಟೀನಿ. ಇನ್ನು ಪೂಜೆ ಇಲ್ರಿ, ಇನ್ನು ಸ್ನಾನ ಇಲ್ಲಲ್ಲ. ಈ ಮಾಡ್ತಾರೆ ಈಗ ಒಬ್ಬೊಬ್ರು ಒಬ್ಬೊಬ್ರು. ನೀರು ಕದಾವ ನಮ್ಮ ತೆಗಿ ಅಂತ ತೆಗಿ. ನಮ್ಮ ಯಜಮಾನ್ರ ನೀರಲ್ಲಿ ಬೆಂಕಿ ಮಾಡಿ ಅವರು ಐದು ಗಂಟೆಗಿತ್ತು ಸಮ್ ಹೌದಾ ಕೆಲ್ಸಕ್ಕೆ ಅಪ್ಪದ ಐದಾಗಿತ್ತ ನೋಡ್ರಿ. ನೀರಂತ್ರ ಮಸ್ತ್ ಕಾದಾವ್ರಿ ಒಲಿ ಮ್ಯಾಗ. ನಾವು ಹೋಟ್ಲು ಕೆಲಸ ಸ್ಟಾರ್ಟ್ ಮಾಡ್ಬೇಕ್ರಿ ಈಗ. ಇಲ್ಲಿ ನೋಡ್ರಿ, ಹಿಟ್ಟೆಲ್ಲ ಕಲಿಸಿಟ್ಟಿನಿ ರೀ. ಸೋಡಾ ಪುಡಿ ಅದನ್ನೆಲ್ಲ ಹಾಕಿ ಕಲಿಸಿಟ್ಟೀನಿ. ಇನ್ನು ಚಾಲು ಮಾಡ್ಬೇಕಿನ್ನು. ಗ್ಯಾಸ್ ಎಲ್ಲ ಸ್ವಚ್ಛ ಒರ್ಸೈತಿ. ಮನೆ ಎಲ್ಲ ಕ್ಲೀನಾಗೈತೆ ನೋಡ್ರಿ. ಈಗ ಮತ್ತೆ ಮುಂದ್ಲ ಕೆಲಸ ಚಾಲು ಮಾಡೋದ್ರಿ. ನಿಮ್ಗೆ ಆಮೇಲೆ ಸಿಗ್ತೀವಿ ರೀ ನಾವು. ತಡ್ರಿ, ನನ್ನ ಮಗಳು ಗುಡ್ ಮಾರ್ನಿಂಗ್ ಹೇಳಿಲ್ಲ. So good morning.
Good morning friends ಎಲ್ಲರಿಗೂ.
ಆಮೇಲೆ ಸಿಗ್ತೀವಿ ನಾವು.
ನೋಡ್ರಿ, ಹಾಯ್ ಫ್ರೆಂಡ್ಸ್, ಇವಾಗ ನೋಡ್ರಿ ನಾನಂತೂ ಶುಕ್ರವಾರ ಅಲ್ರಿ ಇವತ್ತು ಪೂಜೆ ಅಂತ ಎಲ್ಲ ಮಾಡೀನಿ. ನಮ್ಮ ಮಮ್ಮಿಯಾರು ಪಡ್ಡು ಹಾಕಕ್ಕೆ ಕುಂತಾರ, ಪಲಾವನ್ನ ಎಲ್ಲ ರೆಡಿ ಆಗೈತ್ರಿ. ನಮ್ಮ ಅಕ್ಕ ಅಲ್ಲಿ ಮಿಕ್ಸಿ ಹಾಕಕ್ಕೆ ಕುಂತಾಳ್ರಿ. ಪೂಜೆ ಬರ್ರಿ, ನಿಮ್ಗೆ ಹೆಂಗೆ ಮಾಡೀನಿ ಅಂತ ತೋರಿಸ್ತೀನಿ ರೀ. ನೋಡ್ರಿ, ಇವತ್ತು ಈ ಥರ ಪೂಜೆ ಮಾಡಿ ನೋಡ್ರಿ. ನಮ್ಮ ಮಮ್ಮಿಯಾರು ಇಲ್ಲಿ ಪಡ್ಡು ಹಾಕಕ್ಕೆ ಕುಂತಾರ್ರಿ. ಹೊರಗೆ ಹೋಗಮ್ಮ, ನಮ್ಮ ತಮ್ಮ ಏನೋ ಎದ್ದಿಲ್ರಿ, ನಮ್ಮ ಅಕ್ಕಂದನ್ರಿ ಆತ. ನೋಡ್ರಿ, ಇಲ್ಲಿ ಒಂದು ಉದಿ ಕಡ್ಡಿ ಹಚ್ಚೈತ್ರಿ, ಮತ್ತು ಇಲ್ಲಿ ಒಂದು ಹಚ್ಚೈತ್ರಿ, ಇಲ್ಲಿ ಒಂದು ಹಚ್ಚೈತಿ ನೋಡ್ರಿ. ನಿನ್ನೆ ನಮಗೆ ಬಂದಿದ್ದೇವ್ರಿ, ನೀರು ಎಲ್ಲ ತುಂಬಿವ್ರಿ. ಇವತ್ತು ಈ ಮನೆಗೆ ಬಂದವ್ರಿ, ಮತ್ತು ಈ ಕಡೆ ಈ ಕಡೆ ಇರುವಂಥ ಮನೆ ಎಲ್ಲ ಬಂದವ್ರಿ ನೀರು. ಆಕ ಮೋಟ್ರ್ ಸೌಂಡು ಬರತೈತಿ ನೋಡ್ರಿ. ನೋಡ್ರಿ, ಈ ಬಿಸಿಲು ಬರ್ತೈತೆ ಅಂದ್ರೆ ಎಷ್ಟು ತಂಡ ಐತ್ರಿ ಈಗಿನ ಹೊರಗ.
ರೆಡಿ ಆದ್ರೆ ಪಲಾವ್ ಕಟ್ಕೊಂಡೆ.
ಹ್ಞೂ
ಅವ್ರ ಶಾಲ್ಯಾಗ ಪಾರ್ಸಲ್ ಹೇಳಿದ್ರಂತ್ರಿ ಮೂವತ್ತು ರೂಪಾಯಿದ್ದು.
ಇನ್ನೊಂದು ಒಂದು ರೂಪಾಯಿ ತಕ್ಕಂದಾರ.
ಲೈಟ್ ಹತ್ತೈತಿಲ್ಲ, ಲೈಟ್ ಹತ್ತೈತಿಲ್ಲ.
ಸಿದ್ದಪ್ಪನ ತಕ್ಕಂದರ್ತಾನ ಅವ್ರು.
ಇಲ್ಲ ಅವು
ನಂಗೆ ಐದು ರೂಪಾಯಿ ಕೊಡು ಮಮ್ಮಿ ಈಗ.
ಇಲ್ಲ, ಸುಮ್ಮನೆ ಹೋಗ್ತಿಲ್ ತಿನ್ಬೇಡ ನಾನು.
ಬಾಯ್ ಮಮ್ಮಿ.
ಹ್ಞೂ ರೀ ರೀ ಈಗ ಹೊಳ್ಸಿ ಹೊಳ್ಸಿ ಗಾಡಿ ಹೊಳ್ಸಿ. ಹೂವು ತಗೊಂಬ ಹೂವು ತಗೊಂಬಾರ ಹೂವು.
ಬಾ ಬಡಗನ.
ಈಗ ಒಳಗೆ ಬರ್ಲ ನೀನು? ಹ್ಞೂ ಬರ್ಲ.
ತಗೊಂಡೇನ?
ಹ್ಞೂ ಬಾಯ್.
ಬಾಯ್.
ಹ್ಞೂ ಹಾಂ ಹ್ಞೂ ಹ್ಞೂ ಕೆಲಸ ನಡ್ದೈತೆ ನೋಡ್ರಿ ಇಲ್ಲಿ. ಮನೆ ಕಟ್ಟಕತ್ಯಾರಿ. ಮನೆ ಒಂದು ಸುಗು ಅದೆಲ್ಲ ಹಾಕ್ಯಾರ ನೋಡ್ರಿ.
ಆಯ್ತು.
ಮೊನ್ನೆ ಎಂದಿಂದ ಬ್ಲಾಗಮ್ಮ ಅದು?
ನೀರು ಹಚ್ಚಿದ್ದೇನಿಲ್ಲ ಅದಕ್ಕೆ ನಾನು.
ಚಿದಿ.
ಅವತ್ತು ಅರ್ಧಕ್ಕೆ ಮಾಡಿ ನಿಂದ್ರಿಸಿದ್ವಲ್ಲ ಮಂಗಳವಾರದ್ದಲ್ಲ, ಆ ಬ್ಲಾಗ್ ನೋಡ್ರಿ, ಇದನ್ನ ಅದ್ರಾಗ ಹಾಕ್ಬಿಡ್ತನ.
ಹಾಂ.
ಯಾಕಂತಂದ್ರೆ ಅವತ್ತು ಭಾಳ ಮಾಡೋಕೆ ಆಗಲಿಲ್ಲ. ಹಾಂ, ತಡ್ ತಡ್ ತಡ್, ಅಕ್ಕಿ ಅಕ್ಕಿ ಮಿಕ್ಸಿಗೆ ಹಾಕಕತ್ತಾಳ್ರಿ. ಇಲ್ಲಿ ನಾನು ರೊಟ್ಟಿ ಬೆನ್ಸಕತ್ತೀನಿ, ಸೌಮ್ಯ ರೊಟ್ಟಿ ಲಟ್ಸಕತ್ತಾಳ. ಇವತ್ತು ಐತಾರ ನೋಡ್ರಿ, ಎಲ್ಲರೂ ಮನ್ಯಾಗ ಅದಾರ. ಅಕ್ಕಿ ಮಿಕ್ಸಿಗೆ ಹಾಕತ್ತೆ ಅಲ್ವಾ ಅಮ್ಮ, ಅಲ್ವಾ? ನನ್ನ ಸಣ್ಣ ಮಗಳು ಅಕ್ಕಿ ಮಿಕ್ಸಿಗೆ ಹಾಕತ್ತೆ ನೋಡ್ರಿ. ಹಿಂಗೆ ಎಸ್ ಮಗಳು ನೋಡ್ರಿ, ಅಕ್ಕಿ ಹಾಕಕತ್ತೆ ನೋಡ್ರಿ. ಅಕ್ಕಿ ಆ ಗುಂಡ್ಯಾಗ ಹಾಕಕತ್ತಿ ಅಮ್ಮ.
ಹ್ಞೂ
ಇದನ್ನ ಏನಂತಂದ್ರೆ ನಾನು ನಾನು ಹೊಳಿಸಿ ಹಾಕ್ತೀನಿ ತಗ ಸ್ವಾಮಿ, ಟೈಮ್ ಆಗಲ್ಲ ನಿಮ್ಗೆ. ಸಣ್ಣ ಪೂರ ಪೂರ್ತಿ ಸಣ್ಣ ಹಾಕ್ಬೇಡವ, ಸ್ವಲ್ಪ ಜುರಿ ಜುರಿ ಇರಲಿ.
ಹ್ಞೂ
ಈಗ ಎದಕ್ಕೆ ನಿಂತಾಳ ಅಂತಂದ್ರೆ ಈಗ ಚಾಲೂ ಮಾಡಿದ್ರೆ ನನಗೆ ಮಾತಾಡೋಕ್ಕಾಗಲ್ಲ ರೀ, ಅದಕ್ಕೆ ಸುಮ್ಮನೆ ನಿಂತಾಳ್ರಿ.
ಮಮ್ಮಿ, ನಾನು ಒಂದನ್ನು ಉಳಿಸಲ್ಲ.
ಹ್ಞೂ, ಉಳಿಸ್ತಾ ಉಳಿಸ್ತಾ ಅವ್ರಿಗೆ ಅಂಗಡಿಗೆ ಹೋಗ್ಕರ್ತಾಗ.
ನಾನು ಹೇಳ್ತೀನಿ, ನನಗೂ ತಗೊಂಬ ಅನ್ಬೇಕು.
ಹ್ಞೂ, ತೊಗೊಂಬರ್ತಾ ತೊಗೊಂಬರ್ತಾ. ಆಕೆ
ತಗೊಂಬರ್ದಿಲ್ಲ ಅಲ್ಲಿ ನಾವೇನು.
ನಮ್ಮ ಸೌಮ್ಯನ ಬಾಯಿ ತೋರಿಸ್ತೀನಿ ತಡ್ರಿ ಫ್ರೆಂಡ್ಸ್, ಹೆಂಗಾಗೈತೆ ಅಂತಂದು.
ಯಾವ ಬ್ಯಾಡ.
ಇಲ್ಲ
ಹ್ಞೂ, ಬ್ಯಾಡ. ನಾನು ತೋರ್ಸಲ್ಲ.
ಸರಿ ತೋರಿಸಿ ನೋಡ್ರಿ ಹೆಂಗೆ ಹೊಡೆದೈತಿ ನನ್ನ ಮಗಳ ಬಾಯಿ. ಇದಕ್ಕೆ ಏನು ಹಚ್ಬೇಕು ಏನಿಲ್ಲ, ಪ್ಲೀಸ್ ಒಂದು ಸ್ವಲ್ಪ ಕಮೆಂಟ್ ಮಾಡಿ ಕಮೆಂಟ್ ಮಾಡಿ ಹೇಳ್ರಿ. ಹಿಂಗೆ ತುಟ್ಟಿತಿ ಹಂಗೆ ಥರ ಆಗೈತೆ ನೋಡ್ರಿ.
ಅವು ಥಂಡಿಗೆ ಹೊಡೆದಿರ್ತಾವೆ.
ಚಿಂತೆ ಬಿದ್ದಂಗೆ ಆಗ್ಬಿಟ್ಟೈತೆ ನನಗಂತ. ಏನಾರ ಆದ್ರೆ ಏನು ಮಾಡ್ತೇನೆ ನೀನು?
ಏನಾಗಲ್ಲ, ಥಂಡಿ ಐತಲ್ಲ ಈಗ.
ಥಂಡಿ ಇರ್ತಾವಲ್ಲಪ್ಪ.
ಅದಕ್ಕೆ ಅದಕ್ಕೆ ಯಾಸ್ಲೆಣ್ಣೆ ಡಬ್ಬಿ ತರಕ್ಕೆ ಹೊಂಟಾರ್ರಿ ಅವರು.
ಹ್ಞೂ.
ಯಾವ
ಸ್ವಲ್ಪ ಹಾಲು ಒಂದು ಚಾ ಮಾಡೋದು, ಸ್ವಲ್ಪ
ಹ್ಞೂ, ಅದಾವ
ಹ್ಞೂ, ಅದಾವ
ಚಾ ಕುಡಿದು ಹೋಗ್ಬಿಡು.
ನೋಡಪ್ಪಾಜಿ.
ಅದಾವ ಅದಾವ ಇಡ್ತಾರೆ.
ಚಾ ಚಾ ಕುಡಿದು ಅಂಗಡಿಗೆ ಹೋಗಿ ಬರಕ್ಕೆ ಮತ್ತೆ.
ಹ್ಞೂ, ನೋಡ್ರಿ ರೊಟ್ಟಿ ನೋಡ್ರಿ ಮೆತ್ತಗಾಗ್ಯಾವ ನೋಡ್ರಿ.
ಥಂಡಿ ಐತೆ ಹೆಂಗಿದ್ರು. ಚಂದ ಚಂದ ಮಾಡಿಲ್ಲಪ್ಪ ನಾನು.
ಇಲ್ಲೊಂದು ಸ ಇಲ್ಲೊಂದು ಸ್ವಲ್ಪ ಕಟ್ಟಾಗೈತೆ ರೀ.
ಏ, ದೊಡ್ಡ ಚಲೋ ಆಗ್ಯಾವ.
ಅಲ್ಲಿ ತಗೊಂಡಾಗ ಅಷ್ಟು ತಿನ್ನಕ್ಕೆ ಯಾರು ಇಡ್ತಾರದ್ನ?
ಮೆತ್ತಗೆ ಮಲ್ ಮಲ್ಲಿಗೋಗ್ಯಾವ ನೋಡ್ರ.
ಈ ನಿಮ್ಮ ಹುಡ್ರ.
ಕಟ್ ಮಾಡಿದ್ರೇನು ಅದು?
ಇಲ್ಲಿ ನಮ್ಮ ಯಜಮಾನ್ರು ಹೀರಿಕಾಯಿ ಸೌತೆಕಾಯಿ.
ಇಲ್ಲ, ಇವತ್ತ ಮೊನ್ನೆ ತಂದಿದ್ದಿಲ್ಲ ಅದ ಅದು.
ಹ್ಞೂ.
ಮಾತಾಡಿ.
ನಾವೇನ ಮಾತಾಡಕ್ಕೆ ಬಿಡು.
ಹಾಂ, ಮಾತಾಡಿ.
ಏನಿಲ್ಲ ಮತ್ತೆ.
ಕ್ಯಾಮ್ರಾ ಮಕ್ಕಕ್ಕೆ ಹಿಡಿದು ಕೂಡಲೇ ಸುಮ್ಮನೆ ಹಾಕಾರ್ರಿ. ಕ್ಯಾಮ್ರಾ ಒಂದು ಸ್ವಲ್ಪ ನಾನು ಈ ಕಡೆ ಹಿಡಿದ್ನಿ ಅಂತಂದ್ರೆ ಮಾತಾಡ್ತಾರೆ, ಇದ್ರಂಗೆ ಮಾಡ್ತಾರೆ ನಮ್ಮನ್ನ. ಹೀರಿಕಾಯಿ ಸೌತೆಕಾಯಿ ಇದಾವನ್ರಿ?
ಸೌತೆಕಾಯಿ, ಹೀರೆಕಾಯಿ, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ ತೊಗೊಂಬಂದಾರ.
ಹಾಂ, ಮೆಣ್ಸಿನ್ಕಾಯಿ. ಹ್ಞೂ, ತೊಗೊಂಬಂದಾರ ನೋಡ್ರಿ.
ಹೀರೆಕಾಯಿ ಪಲ್ಯ ಮಾಡಿಬಿಡ್ತೀವಿ.
ಹಾಂ, ಅದ ಸೌತೆಕಾಯಿ ಮಾಡ್ತೀನಿ, ಸೌತೆಕಾಯಿ ಮಾಡ್ಬೇಕಂತ.
ಸತಿಕ ಮಾಡು.
ಹ್ಞೂ, ಸಾಕಲ್ಲ?
ಭಾಳ ಆಗತ್ತೆ.
ಇಲ್ಲ.
ಹ್ಞೂ, ರೊಟ್ಟಿ ಆಯ್ತು ನೋಡಿ ರೊಟ್ಟಿ.
ಹ್ಞೂ,
ಅವನು ಕರೆಕ್ಟಾಗಿ ಆ ಕಡೆ ಎದ್ರಾಗಲ್ಲ.
ಒಂದು ಗುಂಡೆ.
ರೊಟ್ಟಿ ಮಾಡಾಕತ್ತಾಳ್ರಿ ನಮ್ಮ ಸೌಮ್ಯ.
ಯಾಸ್ಲೆಂಡ್ ತರ್ತೆ ಅಮ್ಮ?
ಒಂದು ಸ್ವಲ್ಪ ನೀರು ಕೊಡ್ತೇನು? ಒಂದು ಗ್ಲಾಸ್ ನೀರು ಹಾಕು, ಸಕ್ಕರೆ ಚಾ ಪುಡಿ ಕೊಡಿ.
ನಮ್ಮ ಸಿದ್ದು ಅಲ್ಲಿ ಟಿವಿ ನೋಡ್ಕೊಂತ ಕುಂತಾನ್ರಿ.
ನೀರು ಒಂಥರ ಭಾಳ ಅಷ್ಟು.
ಹ್ಞೂ, ನಾಳೆಗೆ ಜೆಂಡ ಜೆಂಡ ಐತಾ ಅಮ್ಮ?
ನಾವು ಜಂಡ ಐತೆ, ನಾವು ಆರೂವರೆಗೆ ಹೋಗ್ಬೇಕು.
ಇದು ಸ್ವಲ್ಪ ಹಾಕು, ನಾನು ನೀನಿಬ್ರು.
ಸಾಕಲ್ಲ? ಹ್ಞೂ, ಸಾಕು ಅದಕ್ಕೆ.
ನಾನು
ಮತ್ ನಾನು
ಹ್ಞೂ.
ಈ ಊಟ ಮಾಡಿದ್ರ
ಬೇಡವಾ, ಉಣ್ಬೋದು, ಚಾ ಕುಡಿಬಾರ್ದು.
ನಾಳೆ ಆರೂವರೆಗೆ ಹೋಗ್ಬೇಕು ನಾವು.
ಹೌದಾ?
ಅಪ್ಪಾಜಿ, ನೀ ಎದ್ದೇಳ್ತೀಯಲ್ಲ?
ಆರೂವರೆಗೆ ಹೋಗ್ಬೇಕಂತಂದ್ರೆ ಏಳಕ್ಕೆ ಎದ್ದೇಳ್ತದೆ.
ಎಲ್ಲ ಅಪ್ಪಾಜಿ.
ಯವ್ವ, ನಿಮ್ಮ ಅಪ್ಪಾಜಿ ಬೆಳಕರಿದ್ರಾಗ ಒಂದು ಬೊಗಣಿ ನೀರು ಕಾಸಿರ್ತಾನೆ ಪಾಪ. ನೀವು ಎದ್ದೇಳ್ಬೇಕಷ್ಟೆ, ನೀವೇ. ಹಾಂ, ನೀವೇ ಎದ್ದೇಳಲ್ಲವ.
ಎದ್ದೇಳ್ತೀವ. ನಾಳೆ ನಾಳೆ ಜಂಡ ಐತೆ, ನಾ ಕಡನ ಎದ್ದೇಳ.
ನಾಳೆ ಸೋಮ ಹ್ಞೂ ಸೋಮವಾರ. ಇಟ್ಟು ಇಟ್ಟು ಹಚ್ಚಿದ್ನ ಲಟ್ಸ್ ಹಿಂಗೆ ಅಂಟ್ಕೊಂತೈತಿ. ಎರಡು ಸೌತೆಕಾಯಿ, ಒಂದು ಉಳ್ಳಾಗಡ್ಡಿ ಹೆಚ್ಚಾಕಿ, ಒಂದು ಟಮಾಟಿ ಹೆಚ್ಚಾಕಿ ಪಲ್ಯ ಮಾಡಿಬಿಡ್ತೀನಿ.
ಪಲ್ಯ ಮಾಡ. ರುಚಿ ಆಗ್ತದ.
ಸುಪ್ರಿ ಬಾಗಲೇ.
ಬಾಮ್ಮ, ನೀನು ಹಾಕ್ ಬಾ, ಬಂದು ಬಂದ್ ಮಾಡ್ತೀನಿ ಬಾ ನಾನು.
ಇದು ಒಂದು ಕೊಡು, ಎರಡು ಗ್ಲಾಸು ಇದು ಕೊಡು.
ಈ ಕಡೆ ಇಲ್ಲ ಅಪ್ಪ.
ಏನು ಕೊಡ ಇಲ್ಲೇ, ಮತ್ತೆ ಎಲ್ಲಿ ಹೋಗ್ತದೆ?
ಇಲ್ಲ ಇಲ್ಲ ಹುಡುಗಿ.
ಹ್ಞೂ,
ಜಾಸ್ತಿ ಇದ್ದಿಲ್ಲ.
ಇಲ್ಲ ಅಕ್ಕ. ನೋಡಿ ರೊಟ್ಟಿ ಎಷ್ಟು ಮಸ್ತಕ, ಹೆಂಗಕ್ಕ ಅಂತ ಒಂದು ಕಮೆಂಟ್ ಮಾಡಿ ಹೇಳ್ರಿ.
ಮಸ್ತ್.
ನನ್ನ ಮಗಳಿಗೆ ಖುಷಿ ಆಗತ್ತ, ಹೌದಿಲ್ಲ?
ಹ್ಞೂ,
ಆಕಿಗೂ ಖುಷಿ ಆಗತ್ತ. ನಿಮ್ಮ ಜೊತೆಗೆ ಒಂದು ಸ್ವಲ್ಪ ಮಾತಾಡ್ಬೇಕ್ರಿ ಫ್ರೆಂಡ್ಸ, ಅದು ಏನು ಎಂತ ಅಂತ ಎಲ್ಲ ಹೇಳ್ತೀವಿ ಆಮೇಲೆ. ಈಗ ಆಕಿ ಮಿಕ್ಸಿಗೆ ಹಾಕ್ತಾಳ್ರಿ, ಒಳ್ಳೆ ಆಮೇಲೆ ಸಿಗ್ತೀವಿ ನಾವು. ಚಾಲು ಮಾಡ್ಪುಟ್ಟ.
ಮಾಮ್, ಈಗ ಏನ್ ಮಾಡ್ತಿದ್ದೀರಾ?
ಹ್ಞೂ, ಅಪ್ಪಗ ಊಟಕ್ಕೆ ಬಡ್ಸಕತ್ತೀನಿ ನೋಡಮ್ಮ.
ಹೌದನಾ?
ಹ್ಞೂ, ಏನೇನು ಮಾಡೀನಿ ಅಂತ ತೋರ್ಸು. ಕರೆಕ್ಟಾಗಿ ತೋರ್ಸು. ಇದು ಸೌತೆಕಾಯಿ ಪಲ್ಯ ನೋಡ್ರಿ, ಈ ಥರ ಆಗೈತೆ ನೋಡಿ.
ಈಗ ಮಾಡಿ.
ಇಲ್ಲ, ಎರಡು ದಿನ ಆತು ಮಾಡಿ.
ಎಲ್ಲ.
ಇಲ್ಲಿ
ಒಂದು ನಿಮಿಷ.
ಹಸಿಮೆಣ್ಸಿನ್ಕಾಯಿ
ಹಸಿಮೆಣ್ಸಿನ್ಕಾಯಿ ಚಟ್ನಿ.
ಹ್ಞೂ, ಭರ್ಜರ ಊಟ ಇವತ್ತು.
ಚಟ್ನಿ.
ನಮ್ಮ ಮಮ್ಮಿ ಊಟ.
ಸೂಪರ್ ಊಟ ನೋಡ್ರಿ ಇವತ್ತು. ಇದೇನಪ್ಪ ರೊಟ್ಟಿ ರೊಟ್ಟಿ ಉಣ್ಣ ತೋರಿಸಿ ಭರ್ಜರಿ ಊಟ ಅಂತಾರಲ್ಲ.
ಹಾಂ, ಈಗ ರೊಟ್ಟಿ.
ಹ್ಞೂ ನೋಡಿ, ಎಂತ
ಸಿದ್ಧ ಮಮ್ಮಿ ಸಿದ್ದಪ್ಪ
ಹಂಗೆ ಮುಕ್ಕಂದ ನಾವು.
ಮಕ್ಕಂದ ನಾನು.
ನಾಳೆ ಜೆಂಡ ಐತಲ್ಲ ಸಾಲ್ಯಾಗ, ಅದೆಲ್ಲ ಅಷ್ಟು ರೆಡಿ ಮಾಡೋದು, ಪರ್ಪರಿ ಹರಿದು ಹಚ್ಚೋದು, ಅದೆಲ್ಲ ದಗದಿತ್ತಂತ ಹೋಗಿ ಬಂದಾನ ಈಗ.
ಹಾಂ,
ಅದಕ್ಕೆ ಹ್ಞೂ ಎತ್ತ ನೋಡ್ತೀಯ,
ಮೂರು ಗಂಟೆಗೆ ಹೋಗಿ ಬಂದ. ಇಲ್ಲ ಇಲ್ಲ,
ಅದಕ್ಕೆ ಮಕ್ಕಂದ ನೋಡ.
ಗಣುಟ ಭಾಳ.
ಪಲ್ಯ ಹೆಂಗಾಗೈತಿ?
ಪಲ್ಯ ಸೂಪರ್ ಐತಿ.
ಮೊಸರು ಐತಿ.
ತಪ್ಲ ಐತೆ ನೋಡ್ರಿ. ನಮ್ಮ ಅಪ್ಪಾಜಿಯವ್ರು ಇವತ್ತು ಉಳ್ಳಾಗಡ್ಡಿ ತಪ್ಲ, ಮೆಂತೆ ಪಲಾವ್ ತಪ್ಲ ಎಲ್ಲ ತೊಗೊಂಬಂದಾರಿ.
ಇಷ್ಟು ರೊಟ್ಟಿ ಮಾಡ್ಯಾಳ ನನ್ನ ಮಗಳು.
ಇವ ನಾನೇನು ಮಾ ಏಸ್ ಮಾಡಿ ಅಂತ
ನೋಡ್ರಿ, ಇವು ಬಿಸಿ ರೊಟ್ಟಿ
ಇನ್ನ ಇದು ಅಷ್ಟೈತ್ರಿ ನೋಡ್ರಿ, ಇನ್ನು ಅಷ್ಟೈತಿ, ಇನ್ನು ಎಷ್ಟೈತ್ರಿ.
ಹಂಚಿನ ಮ್ಯಾಗಳ ಆತಂತಂದ್ರೆ ಸ್ವಲ್ಪ ಅನ್ನಕ್ಕೆ ಚಲೋ ಆಗುತ್ತೆ. ಅಂದ್ರೆ ರೈಸ್ ಮಾಡಿಲ್ರಿ, ರೈಸ್ ಇಲ್ರಿ.
ಏ ರೈಸ್ ಇಲ್ಲ.
ಎಷ್ಟು ಎಷ್ಟರಾಗಲಿ ರೊಟ್ಟಿ ಊಟ ಮಾಡಿಬಿಡೋದು ಎಲ್ಲರೂ.
ಹ್ಞೂ ನೀವು ಇಪ್ಪತ್ತರ ಉಂಡ್ರಿ, ರೊಟ್ಟಿ ಅಷ್ಟೇ ಉಣ್ಬೇಕು.
ಹಾಂ, ರೊಟ್ಟಿ ಅಷ್ಟ. ಯಾರು ರೈಸ್?
ಒಂದು ಚಟ್ನಿ, ಇದು ಹಸಿಮೆಣ್ಸಿನ್ಕಾಯಿ ಚಟ್ನಿ, ಮೊಸರು, ಇದು ಪಲ್ಯ, ಇಲ್ಲಿ ರೊಟ್ಟಿ,
ಹ್ಞೂ, ಪಲ್ಯ ಊಟ ಮಾಡ.
ಊಟ ಮಾಡಕ್ಕೆ ಎಲ್ಲರೂ ಬರ್ರಿ.
ಇಲ್ಲೇ ಮಮ್ಮಿ, ಅಲ್ಲೇ ಅಪ್ಪಾಜಿ.
ಇಲ್ಲಿ ಮಮ್ಮಿ, ಇಲ್ಲಿ ಅಪ್ಪಾಜಿ.
ಪಲ್ಯ ಚಲೋ ಐತೆ ಅಪ್ಪ.
ಹ್ಞೂ.
ನಾ ಮಾಡಿದಷ್ಟು ಚಲೋ ಇಲ್ಲ ಅಲ್ಲಪ್ಪ.
ಹ್ಞೂ.
ಆಗಲ್ಲೇ ಮಾತಾಡ್ಬೇಕನ್ನಲ್ಲ, ಅದೇನಂತಂದ್ರೆ ನೋಡ್ರಿ ಫ್ರೆಂಡ್ಸ, ನಿಮ್ಮ ಹತ್ರ ನಂಗೆ ಕೇಳೋದು ಇಷ್ಟ ರೀ, ದಯವಿಟ್ಟು ನಮಗೆ ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟ್ ನನಗೆ ಭಾಳ ಅಗತ್ಯ ಐತಿ. ಯಾಕಂತಂದ್ರೆ ನಮ್ಮ ಮನೆ ಪರಿಸ್ಥಿತಿ ಏನಂತ ನಿಮಗೆ ಗೊತ್ತಿದ್ದಿದ್ದೈತಿ, ಅದನ್ನೇನು ಹೇಳ್ಬೇಕಾಗಿಲ್ಲ. ನಾನು ಒಳ್ಳೆ ಮಳೆ ಹೇಳಿದ್ರೆ ತಲೆ ತಿಂತಾರೆ ಅನ್ನಂಗಾಗುತ್ತೆ. ಹಂಗಾಗಿ ದಯವಿಟ್ಟು ನಮಗೆ ಸಪೋರ್ಟ್ ಮಾಡಿರಿ, ಭಾಳ ಅಗತ್ಯ ಐತಿ ನನಗೀಗ ನಿಮ್ಮ ಸಪೋರ್ಟ್. ಸೌಂಡ್ ಮಾಡ್ಬಿಡ, ಸಪೋರ್ಟ್ ಮಾಡಿರಿ. ಯಾಕಂತಂದ್ರೆ ಹೊಟ್ಟೆ ತುಂಬಿದವ್ರಿಗೆ ಊಟ ಕೊಟ್ರೆ ನಾನು ಹೇಳೋದು ನಿಮ್ಗೆ ಅರ್ಥ ಆಗ್ಬೋದು ರೀ. ನಾಲ್ಕು ತಿಡ್ಕ ನಾನು ಹೇಳೋದು ನಿಮ್ಗೆ ಅರ್ಥ ಆಗ್ಬೋದು. ಯಾಕಂತಂದ್ರೆ ನಾನು ಒಂದು ಉದಾಹರಣೆಗೆ ಹೇಳಕತ್ತೀನಿ. ಹೊಟ್ಟೆ ತುಂಬಿದವ್ರಿಗೆ ಊಟಕ್ಕೆ ಕೊಟ್ರೆ ಅವ್ರಿಗೆ ಅದು ಊಟ ಬೇಕಿರಂಗಿಲ್ಲ ರೀ. ಯಾಕಂತಂದ್ರೆ ಹೊಟ್ಟೆ ತುಂಬಿಟ್ಟಿರ್ತ.
ಹಾಂ,
ತಡ್ರಿ, ನಮ್ಮ ಯಜಮಾನ್ರಿಗೆ ಇದೊಂದು ರೊಟ್ಟಿ ಕೊಡ್ತೀನಿ. ರೊಟ್ಟಿ ಅಂತ ಇಲ್ಲಿ ತೋರ್ಸು, ರೊಟ್ಟಿ ಅಂತ ಸೂಪರ್ ಆಗ್ಯಾವ ನೋಡ್ರಿ, ಬಿಸಿ ಬಿಸಿ ರೊಟ್ಟಿ. ಆ ಆ ಕೈ ಸುಡ್ತೈತಪ್ಪ. ಹಾಕ್ ಮಾತಾಡ್ತೀನಿ ತಡ್ರಿ.
ಸ್ವಲ್ಪ ಮೊಸರು ಹಾಕು. ಇಲ್ಲ. ಹ್ಞೂ.
ಯಾರ್ದು ಸಪೋರ್ಟ್ ಇಲ್ರಿ ಇವತ್ತಿನವರೆಗೂ ವಿಡಿಯೋದಾಗ. ಯಾವ ಪುಣಾತಂಬ್ರು ಬಂದಿಲ್ರಿ ನನ್ನ ಫ್ಯಾಮಿಲಿಯಾಗ. ಹ್ಞೂ ಬಂದಿಲ್ಲ. ಹೋಗ್ಲಿ ಬಿಡ ಅಂತ ಸುಮ್ಮನೆ ಇದೀವಿ. ನಮ್ದು ಎಷ್ಟು ಎಷ್ಟು ಅಷ್ಟು ಮಾಡಿ ತೋರಿಸಿದ್ರಾತು, ಮುಂದೊಂದು ದಿನ ಸಾಯಿಬಾಬನ ಪುಣ್ಯಲಿದ್ದ ಬರ್ತಾರ, ಬರಂಗೆ ಮಾಡ್ತಾನೆ ಬಾಬಾ ಅಂತ ಸುಮ್ಮನೆ ಇದೀವಿ. ಆಗ ಬರಲಿಲ್ಲ. ಅಷ್ಟಾದ್ರೂ ವೀಡಿಯೋ ಮಾಡ್ತಾರೆ, ಹಂಗೆ ಮಾಡ್ತಾರೆ, ಹಿಂಗೆ ಮಾಡ್ತಾರೆ ಅಂತ ಕೆಟ್ಟದಾಗಿ ಮಾತಾಡೋದು. ಕೆಟ್ಟದಾಗಿ ಅಂತಂದ್ರೆ ಅಷ್ಟಿಷ್ಟು ಕೆಟ್ಟದಾಗಿ ಅಲ್ಲ, ಅಷ್ಟು ಕೆಟ್ಟದಾಗಿ ಮಾತಾಡೋದು. ಅವ್ರು ಬೇರೆ ಯಾರಲ್ಲ, ನಮ್ಮ ಫ್ಯಾಮ್ಲಿ ಒಳಗೆ.
ಅವ್ರಿಗೇನು ಐತ್ರಿ?
ಹ್ಞೂ ಫ್ಯಾಮ್ಲಿ ಒಳಗೆ ಮಾತಾಡಕತ್ಯಾರ, ಯೂಟ್ಯೂಬ್ ಫ್ರೆಂಡ್ಸ್ ಯಾರು ಅಲ್ರಿ. ಹ್ಞೂ ಒಂದು ತಿಳ್ಕರಿ, ಈ ವಿಡಿಯೋ ನೀವು ನೋಡಕ ನೋಡಕ ನೋಡಕತ್ತಿದ್ರೆ ನಿಮಗೆ ಹೇಳಕತ್ತೀನಿ ನಾನು. ನನ್ನ ಫ್ಯಾಮ್ಲಿ ಫ್ಯಾಮ್ಲಿಗೆ ಏನು ಮಾತಾಡಕತ್ತೀರಲ್ಲ ನಮ್ಗೆ, ಅವ್ರಿಗೆ ಹೇಳಕತ್ತೀನಿ ನಾನು. ಯೂಟ್ಯೂಬ್ ಮಾಡಿ ಯಾರ್ಯಾರ ಎಲ್ಲೆಲ್ಲೇ ಹೋಗ್ಯಾರ. ಹ್ಞೂ ಭಾಳ ಖುಷಿ ಆಗತ್ತೆ ರೀ ನನಗಂತೂ.
ಹ್ಞೂ.
ಒಂದು ಒಂದು ಯೂಟ್ಯೂಬ್ ಮಾಡಿ ಯೂಟ್ಯೂಬ್ ಯೂಟ್ಯೂಬ್ ನಾವು ಮಾಡೋದಕ್ಕೆ ನೀವು ಎಷ್ಟು ಚೀಪಾಗಿ ನಮ್ಮನ್ನು ನೋಡಕತ್ತೀರಲ್ಲ, ಅದ ಯೂಟ್ಯೂಬ್ ಮಾಡಿ ಯಾರ್ಯಾರೋ ಏನೇನು ಆಗ್ಯಾರ, ಯಾರ್ಯಾರೋ ಏನು ಎಲ್ಲೆಲ್ಲೇ ಹೋಗ್ಯಾರ. ಅಂಥ ಅವಕಾಶ ನಮಗೂ ಸಿಗಲಿ, ನನ್ನ ಮಕ್ಕಳಿಗೆ ಸಿಗಲಿ ಅಂತ ನಾನು ದೇವ್ರ ಹತ್ರ ಬೇಡಿಕೆ ಅಂತ. ನಮಗೂ ಒಂದು ಒಳ್ಳೆಯ ಕಾಲ ಬರಲಿ, ಬಂದೈತಿ, ಬಂದಿಲ್ಲ ಅಂತ ಅನ್ಬಾರ್ದಂತ ಬಂದೇ ಬಂದೈತಿ. ಯಾಕಂತಂದ್ರೆ ಇಲ್ಲ ಅಂತ ಅನ್ಬಾರ್ದಂತ ಒಬ್ಬರು ಅವರ ಸಿಸ್ಟರ್ ಹೇಳ್ಯಾರ ನನಗೆ. ಹಂಗಾಗಿ ದಯವಿಟ್ಟು ಹೇಳಾಕತ್ತೀನಿ ನಾನು, ಅರ್ಥ ಮಾಡ್ಕೇರಿ, ಸಪೋರ್ಟ್ ಮಾಡಿರಿ. ಇನ್ನೊಂದು ರೀ ಫ್ರೆಂಡ್ಸ, ಅಸಹ್ಯ ಅಸಹ್ಯ ಮಾಡ್ತಾರೆ. ನಾನು ಫ್ಯಾಮ್ಲಿಯಾಗ ಮಾತಾಡಕತ್ಯಾರ್ರಿ, ಈ ಈಗ ಮಾತಾಡಕತ್ಯಾರ್ರಿ. ಈಗ ಅವರು ಯಾವಾಗ್ಲಿದ್ದಾನ ಅಷ್ಟ ಅದಾರ. ಈಗ ಯೂಟ್ಯೂಬ್ ಮಾಡಿಂದ ಯೂಟ್ಯೂಬಿಗೆ ಗಂಟು ಬಿದ್ದಾರ, ಹೊಲಸು ಮಾಡ್ತಾರ, ಅಸಹ್ಯ ಮಾಡ್ತಾರ,
ಮತ್ತು ಬೇರೆ ಏನಿಲ್ಲಲ್ಲ ಅವ್ರಿಗೆ.
ಹೊಲಸು ಮಾಡ್ತಾರ. ನೋಡ್ರಿ, ನಿಮ್ಗೆ ಹೇಳಾಕತ್ತೀನಿ ನಾನು, ಒಂದು ಸ್ವಲ್ಪ ನಮ್ಮ ವಿಡಿಯೋದಾಗ ಆ ಥರ ಏನಾರ ನಾವು ಮಾತಾಡಿರೋದಾಗಿರ್ಬೋದು, ಏನಾರ ನಾವು ಏನಾರ ಒಂದು ಸ್ವಲ್ಪ ನಡವಳಿಕೆಗ ಮಿಸ್ಟೇಕ್ ಆತಂದ್ರೆ ಇಪ್ಪತ್ತು ಸಾವಿರ ಸಬ್ಸ್ಕ್ರೈಬರ್ಸ್ ಅದಾರ ನಮ್ಗೆ.
ನಮ್ಮ ನಡವಳಿಕೆ.
ಅದ್ರಾಗ ಒಬ್ರಿಗೆ ಒಬ್ರು ನಮಗೆ ಕಮೆಂಟ್ ಮಾಡಿ ಹೇಳ್ತಿದ್ರು, ಅಕ್ಕಾರ ಇವತ್ತು ಈ ಥರ ಆಗೈತ್ರಿ ನಿಮ್ಮ ವಿಡಿಯೋದಾಗ ಅಂತ. ಹ್ಞೂ ಸ್ವಲ್ಪ ಅರ್ಥ ಮಾಡ್ಕೇರಿ, ದಯವಿಟ್ಟು ನಮಗೆ ಸಪೋರ್ಟ್ ಮಾಡಿರಿ. ನಮ್ಮ ಫ್ಯಾಮ್ಲಿಯರಿಗೆ ಹೇಳಕತ್ತೀನಿ ನಾನು, ಕೈ ಮುಗಿದು ಬೇಡ್ಕೊಂಕತ್ತೀನಿ, ಸಪೋರ್ಟ್ ಮಾಡಿರಿ. ಯೂಟ್ಯೂಬ್ ಮಾಡಾಕತ್ಯಾರಂತ ಕೀಳಾಗಿ ನೋಡಬ್ಯಾಡ್ರಿ, ಯೂಟ್ಯೂಬ್ ಮಾಡಾಕತ್ತಾರಂತ ಚೀಪಾಗಿ ನೋಡಬ್ಯಾಡ್ರಿ.
ಹ್ಞೂ.
ಈಗ ಹೇಳಕತ್ತೀನಿ ರೀ. ಬೇಕಾದ್ರೆ ಎಲ್ಲ ಸೋಷಿಯಲ್ ಮೀಡ್ಯಾದಾಗ ಎಲ್ಲ ನೋಡಿರಿ, ಟಿ ವಿ ನೋಡಿರಿ, ಸೋಷಿಯಲ್ ಮೀಡ್ಯಾದಾಗ ನೋಡಿರಿ, ಯೂಟ್ಯೂಬ್ ಮಾಡಿದಾರೆ ಏನೇನು ಆಗಕತ್ಯಾರ, ಎಲ್ಲೆಲ್ಲಿ ಹೋಗಕತ್ಯಾರ. ಭಾಳ ಖುಷಿ ಆಗಕತ್ತೈತ್ರಿ ನನಗೆ. ದೊಡ್ಡೋರು ಅಲ್ರಿ, ಸಣ್ಣ ಸಣ್ಣ ಹುಡ್ರು ಹುಡ್ರು ಹೆಣ್ಣು ಹುಡ್ರಂತ ಚೀಪಾಗಿ ನೀವು ಮಾತಾಡಕತ್ತೀರಲ್ಲ, ಹೆಣ್ಣಂತ ನಮಗೆ ನಮಗೆ ಹ್ಞೂ ಅದ ಹೆಣ್ಮಕ್ಳು ಎಂಥ ದೊಡ್ಡ ಸ್ಥಾನದಾಗ ಅದಾರ ಅನ್ನೋದು ನಿಮಗೇನು ಗೊತ್ತೈತಿ? ಅದಕ್ಕೆ ಹೇಳಾದ್ರಿ ನಾನು ಎಲ್ಲ ಯೂಟ್ಯೂಬ್ ಫ್ರೆಂಡ್ಸಿಗೆ ಹೇಳಕತ್ತೀನಿ ರೀ, ನಮ್ಮ ಫ್ಯಾಮ್ಲಿಯವ್ರಿಗೆ ಇಷ್ಟ ಐತಿ ಅಂತ ನಾನು ಮಾತಾಡಿದ್ದಾತು. ದಯವಿಟ್ಟು ನನ್ನ ಯೂಟ್ಯೂಬ್ ಫ್ರೆಂಡ್ಸ್ ಎಲ್ಲರಿಗೂ ಹೊಟ್ಟೆ ತುಂಬ್ದವ್ರಿಗೆ ಊಟಕ್ಕೆ ಕೊಡಬ್ಯಾಡ್ರಿ. ಯಾರು ಹಸ್ಗಂದಿರ್ತಾರ ಅವ್ರಿಗೆ ಕೊಡ್ರಿ. ಯಾರು ನಿಮ್ಮ ಮುಂದೆ ಕಷ್ಟ ಅಂತ ಬರ್ತಾರ ಅವ್ರಿಗೆ ಒಂದೆರಡು ಸಮಾಧಾನ ಮಾತು ಹೇಳ್ರಿ. ಅದು ನೀವು ದೂರ ನಾವು ಅಲ್ಲಿ ಅದೀವ್ರಿ, ನಿಮ್ಗೆ ಹೆಂಗೆ ಹೇಳ್ಬೇಕು ಅಂತ ನಮ್ಮ ನಂಬುದು. ಕಮೆಂಟ್ ಮಾಡಿರಿ, ಚಂದ ಕಮೆಂಟ್ ಮಾಡಿರಿ. ಕಮೆಂಟ್ ಓದಕ್ಕೆ ಭಾಳ ಖುಷಿ ಆಗುತ್ತೆ ನನಗೆ. ಕಮೆಂಟ್ ಮಾಡಿರಿ, ನನಗೂ ಭಾಳ ಖುಷಿ ಆಗುತ್ತೆ. ಹ್ಞೂ ದಯವಿಟ್ಟು ಎಲ್ಲರಿಗೂ ಕೇಳೋದಿಷ್ಟ ನಾನು, ಹೊಟ್ಟೆ ತುಂಬಿದವರಿಗೆ ಊಟಕ್ಕೆ ಕೊಡಬೇಡ್ರಿ. ಯಾರು ಹಸ್ಕೊಂಡಿರ್ತಾರ ಅವ್ರಿಗೆ ಕೊಡ್ರಿ. ಯಾರು ಕಷ್ಟದಾಗಿರ್ತಾರ ಅವ್ರಿಗೆ ನಾಲ್ಕು ಒಳ್ಳೆ ಮಾತಾಡ್ರಿ. ಯಾಕಂತಂದ್ರೆ ಸಾಯಿಬಾಬಾ ಈಗ ನಮ್ಮ ನಾವು ನಾನು ಕಷ್ಟ ಕೇಳ ಕೇಳಿದ್ನಿ ಅಂತಂದ್ರೆ ಅವರು ನನ್ನ ಮುಂದೆ ಬಂದು ಕಷ್ಟ ಹೇಳ್ತಾರೆ. ಆ ಥರ ಮಾಡ್ತಾನಂತ ಬಾಬಾ. ಹ್ಞೂ ಬಾಬಾನ ಅಪ್ಪಣೆ ಇರ್ಲಾರ್ದ ಏನೂ ನಡೆಯಂಗಿಲ್ಲ. ದಯವಿಟ್ಟು ಫ್ರೆಂಡ್ಸ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನನ್ನ ಮಾತಿನಾಗ ಏನಾರು ತಪ್ಪು ಇದ್ರೆ ಕ್ಷಮಿಸ್ರಿ.
ಹೊಟ್ಟೆಗಿತ್ತು ರೀ.
ಎಲ್ಲರೂ ಸಪೋರ್ಟ್ ಮಾಡಿರಿ ನಮ್ಗೆ. ನಿಮ್ಮ ಸಪೋರ್ಟ್ ನನಗೆ ಭಾಳ ಅಗತ್ಯ ಐತಿ. ಏನೋ ಇವತ್ತು ಒಂಥರ ಬೇಜಾರದಾಗ ಆತ್ರಿ, ಅದಕ್ಕೆ ಹೇಳಾಕತ್ತೀನಿ. ಹೊಟ್ಟೆ ತುಂಬಿದವ್ರಿಗೆ ಊಟಕ್ಕೆ ಕೊಡಬ್ಯಾಡ್ರಿ. ಯಾರು ಹಸ್ಕೊಂಡಿರ್ತಾರ ಅವರಿಗೆ ಊಟಕ್ಕೆ ಕೊಡ್ರಿ. ಯಾರು ಕಷ್ಟದಾಗಿರ್ತಾರ ಅವ್ರಿಗೆ ನಾಲ್ಕು ಒಳ್ಳೆ ಮಾತಾಡ್ರಿ. ನೋಡ್ರಿ, ವೀಡಿಯೋ ನೋಡ್ರಿ, ಸಹಾಯ ಮಾಡಿರಿ ಅವರಿಗೆ. ಸಹಾಯ ಮಾಡಿರಿ ಅಂತಂದ್ರೆ ನೀವು ರೊಕ್ಕ ಕೊಟ್ಟು ಅದನ್ನು ಕೊಟ್ಟು ಸಹಾಯ ಮಾಡ್ಬೇಕಂತೇನಿಲ್ಲ. ನನಗೆ ನೀವು ವೀಡಿಯೋ ನೋಡ್ರಿ, ನನಗೆ ಅಷ್ಟೇ ಸಾಕು. ನನಗೆ ಅದ ಒಂದು ದೊಡ್ಡ ಹೆಲ್ಪ್ ಯಾಕಂತಂದ್ರೆ ಅದ್ರಲ್ಲಿದ್ದ ನಾಲ್ಕು ರೂಪಾಯಿ ಬರ್ತಾವೆ ನನಗೆ, ಅದ ನನಗೆ ದೊಡ್ಡ ಹೆಲ್ಪ್ ಆಗುತ್ತೆ. ಅದ್ರಲ್ಲಿದ್ದ ನಾ ಒಂದು ತುತ್ತು ಅನ್ನ ಊಟ ಮಾಡ್ತೀನಿ. ನಮ್ಮ ಯಜಮಾನ್ರದ್ದು ಸಾಲ ಇನ್ನೇನು ಮುಗ್ಯಕ್ಕೆ ಬಂದೈತಿ, ಐತಂತನೂ ಹೇಳಂಗಿಲ್ಲ, ಮುಗ್ಯಕ್ಕೆ ಬಂದೈತಿ ಸಾಲ. ಇನ್ನೊಂದು ಸ್ವಲ್ಪ ಸನ ಸನಕ್ರಾಗ ಅದೀವಿ, ಸನಪ್ರದಾಗ ಅದೀವಿ. ಅದೊಂದು ಸ್ವಲ್ಪ ಮನೆ ಇಲ್ಲ, ಇರಾಕೆ ನೆರಳಿಲ್ಲ ನಮ್ಗೆ, ಅದನ್ನು ಮಾಡ್ಕೊಂತೀವಿ. ಹೊಟ್ಟೆ ತುಂಬಿದವ್ರಿಗೆ ದಯವಿಟ್ಟು ಊಟಕ್ಕೆ ಕೊಡಬೇಡ್ರಿ. ಯಾರು ಹಸ್ಕೊಂಡಿರ್ತಾರ ಅವ್ರಿಗೆ ಊಟಕ್ಕೆ ಕೊಡ್ರಿ. ಯಾರು ಕಷ್ಟದಾಗ ಕಷ್ಟ ಅಂತ ನಿಮ್ಮ ಮುಂದೆ ಬರ್ತಾರ ಅವ್ರಿಗೆ ನಾಲ್ಕು ಒಳ್ಳೆ ಮಾತಾಡ್ರಿ, ಧೈರ್ಯ ಬರ್ತೈತಿ, ಹೋದ ಜೀವ ಒಳ್ಳೆ ಬರ್ತೈತಿ. ಅದು ನಾನೇ ಆಗಿರ್ಬೋದು. ಯಾಕಂತಂದ್ರೆ ವೀಡಿಯೋ ಮಾಡಕತ್ತೀವಪ್ಪ ಅಂತಂದ್ರೆ ನಮ್ಗೆ ನಮ್ಮ ಯಜಮಾನ್ರ ಸಪೋರ್ಟ್ ಬಿಟ್ಟು ನನಗೆ ಇನ್ಯಾರ್ದು ಸಪೋರ್ಟ್ ಇಲ್ಲ. ಹಂಗಾಗಿ ಎಲ್ಲರೂ ಮನ್ಯಾಗ ತಂದೆ ತಾಯಿ ಅಣ್ಣ ತಮ್ಮರು ಅಕ್ಕ ತಂಗಿಯರು ಎಲ್ಲರೂ ಅಷ್ಟು ವೀಡಿಯೋ ಮಾಡೋ ಹೊತ್ನ್ಯಾಗ ಸಪೋರ್ಟ್ ಮಾಡಿದ್ರೆ ಆ ವೀಡಿಯೋ ಎಲ್ಲ ಮಸ್ತ್ ಓಡ್ತಾವ್ರಿ. ಆ ಥರ ವೀಡಿಯೋ ಮಾಡಿದ್ರೆಲ್ಲ ಮಸ್ತ್ ಓಡ್ತಾವೆ. ಆದ್ರೆ ನನಗೆ ಆ ಬಗ್ಗೆ ಇಲ್ಲ. ನಾನು ಬರಲಿ ಸಿಗಲಿ ಅಂತ ಬಾಬಾನ ಹತ್ರ ಕೇಳ್ಕೊಳಕತ್ತೀನಿ. ನೋಡೋಣ್ರಿ ಮುಂದೆ ಬಾಬಂದು ಹೆಂಗಂಗೈತೆ ಗೊತ್ತಿಲ್ಲ. ಬಾಯ್ ರೀ, ತಪ್ಪಿದ್ರೆ ಕ್ಷಮಿಸ್ರಿ.
ಊಟ ಮಾಡೋಕೆ ಎಲ್ಲರೂ ಬರ್ರಿ.
ಹ್ಞೂ.